ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಆ್ಯಕ್ಟರ್ಸ್ ಹೆರಿಟೇಜ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ದ್ವಾರಕೀಶ್ ಸರ್ ಅವರ ಬಗ್ಗೆ ಒಂದು ಸವಿ ನೆನಪು. ಕನ್ನಡದ ಚಿತ್ರರಂಗದ ಹಿರಿಯ ನಟರಾದ ದ್ವಾರಕೀಶ್ ಅವರ ಅಂಕಿತ ನಾಮ ಬಂದು ಬಂಗಲ್ ಶ್ಯಾಮರಾವ್ ದ್ವಾರಕನಾಥ್. ನಮ್ಮ ದ್ವಾರಕೀಶ್ ಅವರು ಬರೇ ಹಾಸ್ಯ ನಟ ಅಥವಾ ಬರೇ ನಟರು ಆಗಿರಲಿಲ್ಲ. ನಿರ್ದೇಶಕರು, ನಿರ್ಮಾಪಕರು, ಹಾಗೆ ಪೋಷಕ ಪಾತ್ರ, ಸಹ ಕಲಾವಿದನ ಪಾತ್ರ ಎಲ್ಲದರಲ್ಲೂ ಕೂಡ ಮಿಂಚಿದಂತಹ ಒಂದು ಅದ್ಭುತ ಕಲಾವಿದ. ಒಟ್ಟಲ್ಲಿ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದ ಸಕಲ ಕಲಾವಲ್ಲಭ. ನೋಡಿ, ಇವಾಗ ನಾನು ಹೇಳೋದು, ಯಾರಿಗೆ ಯಾರನ್ನು ಬೇಕಾದರೂ ಸುಲಭವಾಗಿ ಅಳಿಸ್ಬೋದು, ಆದರೆ ನಮಗೆ ಇನ್ನೊಬ್ಬರನ್ನು ನಗಿಸೋದು ಅದು ಅಷ್ಟು ಸುಲಭವಾದ ಕೆಲಸನೇ ಅಲ್ಲ. ನಾವು ನಗಿಸಲಿಕ್ಕೆ ಹೊರಟು ಅವರು ನಗಲಿಲ್ಲ ಅಂದರೆ ನಮ್ಮ ಹಾಸ್ಯಕ್ಕೆ ಇನ್ನೂ ಕೂಡ ಒಂದು ಬೇರೆ ರೀತಿಯ ಅರ್ಥ ಕೊಡುತ್ತೆ. ಹಾಗಾಗಿ ಅಳಿಸೋದು ಸುಲಭ, ನಗಿಸೋದು ಬಹಳ ಕಷ್ಟ. ಆದರೆ ಸದಾ ತೆರೆ ಮೇಲೆ ಬಂದು ಪ್ರೇಕ್ಷಕರನ್ನು ಒಂದು ನಗಿಸೋ ಮೂಲಕ ಒಂದು ಸಿನಿಮಾವನ್ನು ಹಾಗೆ ತೆಗೊಂಡು ಹೋಗಿದಂತಹ ಒಂದು ಕೌಶಲ್ಯವುಳ್ಳಂತಹ ಒಂದು ಅದ್ಭುತ ಹಾಸ್ಯ ನಟ ನಮ್ಮ ದ್ವಾರಕೀಶ್ ಅವರು. ಅವರೊಂದು ಸುದೀರ್ಘವಾದ ಪಯಣ, ಒಂದು 50 ವರ್ಷಗಳ ಕಾಲ. ಅದರಲ್ಲಿ ಸಾಮಾನ್ಯವಾಗಿ ಸಾಕಷ್ಟು ಏಳು ಬೀಳುಗಳು ಕೂಡ ಇತ್ತು. ಇವರು ಹುಟ್ಟಿರೋದು 1942 ಆಗಸ್ಟ್ 19ರಂದು. ಚಿತ್ರರಂಗ ಪ್ರವೇಶ ಬಂದು 1964. ಅಲ್ಲಿಂದ ಇವರ ಪಯಣ ಶುರುವಾಗಿ ಸಾಮಾನ್ಯ 50 ವರ್ಷಕ್ಕೂ ಕೂಡ ಮೇಲ್ಪಟ್ಟು ಅವರು ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದರು. ಯಾಕಂದರೆ ಅವರ ಒಂದು ಕನಸದು. ಚಿಕ್ಕ ವಯಸ್ಸಲ್ಲೇ ಇವರಿಗೆ ಒಂದು ಏನು ಕಲೆಯ ಮೇಲೆ ಬಹಳ ಆಸಕ್ತಿಯಂತೆ. ಅಂದರೆ ಚಿತ್ರಗಳನ್ನು ನೋಡೋದು, ಅದರ ಬಗ್ಗೆ ಮಾತಾಡೋದು, ವಿಮರ್ಶೆ ಮಾಡೋದು, ಇದೆಲ್ಲ ಇವರ ಹವ್ಯಾಸ ಆಗಿತ್ತು. ಜೊತೆಗೆ ಇವರು ಒಂದು ಪ್ರತಿಭಾವಂತ ವಿದ್ಯಾರ್ಥಿ ಕೂಡ ಆಗಿದ್ದರು. ಹಾಗಾಗಿ ಇವರನ್ನು ಚೆನ್ನಾಗಿ ಓದಿಸ್ಬೇಕಂತ ಇವರ ಮನೆಯವರ ಬಯಕೆ ಆಗಿತ್ತು. ಹಾಗೆ ಓದ್ತಾ ಓದ್ತಾ ಇವರು ಮೆಕ್ಯಾನಿಕಲ್ ಇಂಜಿನಿಯರ್ ಪದವೀಧರನು ಕೂಡ ಆಗ್ತಾರೆ. ಆ ಓದುವ ಸಮಯದಲ್ಲಿ ಇವರ ಅಣ್ಣನಿಗೆ ಬಹಳಷ್ಟು ಭಯ ಇತ್ತಂತೆ, ಎಲ್ಲಿ ಇವನು ಚಿತ್ರರಂಗಕ್ಕೆ ಸೇರಿಬಿಟ್ಟು ಜೀವನ ಹಾಳು ಮಾಡ್ತಾರೋ ಅನ್ನೋ ಒಂದು ಸಾಮಾನ್ಯ ಒಂದು ಹಿರಿಯರಿಗಿರುವಂತಹ ಭಯ ಇರುತ್ತಲ್ವ, ಅದೇ ಅವರ ಮನೆಯವ್ರಿಗೆ ಕೂಡ ಇತ್ತು. ಹಾಗಾಗಿ ಇವರು ಇಂಜಿನಿಯರಿಂಗ್ ಓದುವ ಸಮಯದಲ್ಲೇ ಇವರಿಗೆ ಆಟೋಮೊಬೈಲ್ ಪಾರ್ಟ್ಸ್ದು ಒಂದು ಅಂಗಡಿ ಕೂಡ ಇಟ್ಟುಕೊಡ್ತಾರೆ. ಹಾಗಾದರೂ ಈ ಓದು ಮುಗಿಸಿದ ತಕ್ಷಣ ಈ ಒಂದು ಅಂಗಡಿಯಲ್ಲಿ ಬಂದು ಕೂತ್ಕೊಳ್ಳಿ ಅಂತಾದರೆ ಇವರ ಒಂದು ದಾರಿನೇ ಬೇರೆ ಆಗಿರುತ್ತೆ ನಮ್ಮ ದ್ವಾರಕೀಶ್ ಅವ್ರದ್ದು. ಯಾಕಂದರೆ ಅವರು ತುಡಿತ ಎಲ್ಲ ಸಿನಿಮಾದಲ್ಲೇ ಇರ್ತಾರೆ. ಮನೆಯವರ ಒತ್ತಾಯಕ್ಕೋಸ್ಕರ ಅವರು ಕಾಲೇಜಿಗೆ ಹೋಗಿರ್ತಾರೆ, ಪದವಿ ಮುಗಿಸ್ತಾರೆ, ಎಲ್ಲನೂ ಮಾಡ್ತಾರೆ. ಆದರೆ ಇವರ ತಲೆ, ಇವರ ಮನಸ್ಸು ಎಲ್ಲವೂ ಕೂಡ ಒಂದು ಚಿತ್ರರಂಗದ ಮೇಲೇ ಇರುತ್ತೆ. 1942ರಲ್ಲಿ ಮೈಸೂರಿನ ಹುಣಸೂರಿನಲ್ಲಿ ಹುಟ್ಟಿದ ದ್ವಾರಕೀಶ್ ಅವರು 1964ರಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರ ವೀರ ಸಂಕಲ್ಪ ಅನ್ನೋ ಒಂದು ಚಿತ್ರದ ಮೂಲಕ ಒಂದು ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡ್ತಾರೆ. ಅಲ್ಲಿಂದ ಒಂದು ಶುರುವಾದ ಇವರ ಒಂದು ಬದುಕು ಅಂದರೆ ಅದು ಬಹಳ ಅದ್ಭುತ. ಅದಕ್ಕೆ ಎಷ್ಟು ಪುಸ್ತಕ ಬರೆದರೂ ಸಾಕಾಗಲ್ಲ. ಮೊದಲು ಹಾಸ್ಯಮಯ ಪಾತ್ರದಲ್ಲಿ ಅಂದಿನ ಬಾಲಕೃಷ್ಣ ಮತ್ತು ನರಸಿಂಹರಾಜ್ ಅವರೊಂದಿಗೆ ಇವರು ಸೇರಿ ಒಳ್ಳೊಳ್ಳೆಯ ಹಾಸ್ಯ ಪಾತ್ರಗಳ ಮೂಲಕ ನಟನೆ ಮಾಡ್ತಾರೆ. ಅದು ಎಲ್ಲರ ಮೆಚ್ಚುಗೆಗೆ ಕೂಡ ಪಾತ್ರ ಆಗುತ್ತೆ. ಅವತ್ತಿನ ಕಾಲದಲ್ಲಿ ನಮ್ಮ ಬಾಲಕೃಷ್ಣ ಅವರು, ಮುಸುರಿ ಕೃಷ್ಣಮೂರ್ತಿ, ದ್ವಾರಕೀಶ್, ನಂತರದಲ್ಲಿ ನಮ್ಮ ಯಾರು ಹೇಳೋದು ನರಸಿಂಹರಾಜ್, ಇವರೆಲ್ಲ ಬಹಳ ಪ್ರಖ್ಯಾತ ಹಾಸ್ಯ ಕಲಾವಿದರು. ಹಾಗೆ ನಂತರದಲ್ಲಿ ಅವರಿಗೆ ನಿಧಾನವಾಗಿ ಅಭಿನಯಿಸ್ತಾ ಅಭಿನಯಿಸ್ತಾ ಇವರೊಂದು ಬಂದು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ ಒಂದು 4 ವರ್ಷಕ್ಕೆ ಇವರಿಗೆ ಒಂದು ಚಿತ್ರ ನಿರ್ಮಾಣ ಮಾಡಬೇಕು, ನಿರ್ದೇಶನ ಮಾಡಬೇಕು ಅಂತ ಕನಸು ಕೂಡ ಹುಟ್ಟುತ್ತೆ. ಇವರಿಗೆ ಇರುವ ನೆಗೆಟಿವ್ ಅಂದರೆ ಇವರು ಕುಳ್ಳಗಿದ್ದರು, ಹಾಗೆ ಮೂಗು ಸ್ವಲ್ಪ ಮೊಂಡು ಇತ್ತು. ಹಾಗೆ ಇವರಿಗಿರುವ ಏನೆಲ್ಲ ನೆಗೆಟಿವ್ ಇತ್ತು ನೋಡಿ, ಅದನ್ನೇ ಬಳಸಿಕೊಂಡು ಚಿತ್ರರಂಗದಲ್ಲಿ ಬಹಳ ಪ್ರಖ್ಯಾತ ಕಲಾವಿದರಾದವರು. ಯಾಕಂದರೆ ಅಂದಿನ ಸಮಯದಲ್ಲಿ ಒಳ್ಳೊಳ್ಳೆ ಸ್ಫುರದ್ರೂಪಿ ನಾಯಕ ನಟರಿದ್ದರು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅನಂತ್ ನಾಗ್, ಶಂಕರ್ ನಾಗ್, ಹೀಗೆ ಹಲವು ಒಳ್ಳೊಳ್ಳೆ ಕಲಾವಿದರ ನಡುವೆ ಇವರು ತಮ್ಮ ನೆಗೆಟಿವ್ನ ಇಟ್ಕೊಂಡು ಅಲ್ಲಿ ಅವರ ಮಧ್ಯೆ ಬಂದು ಬಹಳ ಪ್ರಸಿದ್ಧಿ ಪಡೆದವರು. ಅದಲ್ಲದೆ ಅವರ ಜೊತೆ ಎಲ್ಲ ನಾಯಕ ನಟರ ಜೊತೆಯೂ ಕೂಡ ನಮ್ಮ ದ್ವಾರಕೀಶ್ ಅವರು ಅಭಿನಯಿಸಿದರು. ಅದು ಅಲ್ಲದೆ ಇವರು ನಿರ್ಮಿಸಿದ ಮೇಯರ್ ಮುತ್ತಣ್ಣ ಒಂದು ಚಿತ್ರ ಇದೆ ಅಲ್ವಾ, ಅದರಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿರೋದು ಕೂಡ ನಮ್ಮ ಡಾಕ್ಟರ್ ರಾಜ್ಕುಮಾರ್. ಆ ಚಿತ್ರ ಇವರಿಗೆ ಎಂತಹ ಒಂದು ಖ್ಯಾತಿಯನ್ನು ಕೊಟ್ಟಿತ್ತಂದರೆ ಅದು ಒಳ್ಳೆ, ಆ ಚಿತ್ರ ಒಳ್ಳೆ ಹಣ ಮಾಡಿತ್ತು. ಅಂದಿನ ಕಾಲಕ್ಕೆ ಒಳ್ಳೆ ಹೆಸರನ್ನು ಕೂಡ ಪಡೆದಿತ್ತು. ನಂತರದಲ್ಲಿ ನಮ್ಮ ಬೇರೆ ಡಾಕ್ಟರ್ ರಾಜ್ಕುಮಾರ್ ಅಂದಿನ ಸಮಯದಲ್ಲಿ ಕೇಳಬೇಕಾ, ಹಾಗೆ ನಮ್ಮ ದ್ವಾರಕೀಶ್ ಅವರಿಗೆ ಒಂದು ಒಳ್ಳೆ ಹೆಸರನ್ನು ತಂದುಕೊಟ್ಟ ಚಿತ್ರ ಮೇಯರ್ ಮುತ್ತಣ್ಣ ಅಂತ. ತಮ್ಮ 23ನೇ ವಯಸ್ಸಿಗೆ ಅವರು ಚಿತ್ರ ನಿರ್ಮಾಣಕ್ಕೆ ಕೈ ಹಾಕಿದರು. ಅಂದಿನ ಸಮಯದಲ್ಲಿ ವಿಷ್ಣುವರ್ಧನ್ ಸರ್ನ ಇಟ್ಟುಕೊಂಡು ಅವರು ಒಳ್ಳೊಳ್ಳೆ ಚಿತ್ರಗಳನ್ನು ತೆಗೆದರು. ಇವರಿಬ್ಬರು ಕೂಡ ಆತ್ಮೀಯ ಗೆಳೆಯರಾಗಿದ್ದರು. ಸಿನಿಮಾದ ಒಂದು ತೆರೆ ಮೇಲೆ ಕೂಡ ಇವರೊಂದು ಒಳ್ಳೆಯ ಜೋಡಿ ಅಂತ ಎಲ್ಲ ಕರ್ನಾಟಕದ ಜನತೆಗೂ ಕೂಡ ಅವತ್ತು ಅನಿಸಿತ್ತು. ಹಾಗೆ ಅವರ ಈ ಜೋಡಿಯನ್ನು ಕೂಡ ಎಲ್ಲರೂ ಇಷ್ಟಪಡ್ತಾಯಿದ್ರು. ಹಾಗೆ ದ್ವಾರಕೀಶ್ ಮತ್ತು ವಿಷ್ಣುವರ್ಧನ್ ಅಂದರೆ ಅದೊಂದು ಫೇಮಸ್ ಜೋಡಿಯಾಗಿತ್ತು. ಮತ್ತು ಚಿತ್ರರಂಗದ ಎಲ್ಲ ಕಲಾವಿದರ ಜೊತೆ, ಬೇರೆ ಬೇರೆ ಭಾಷೆಯ ಒಂದು ಚಿತ್ರ ಕಲಾವಿದರ ಜೊತೆ ಇವರಿಗೆ ಒಳ್ಳೆಯ ಒಂದು ನಂಟು ಕೂಡ ಇತ್ತು. ದ್ವಾರಕೀಶ್ ಎಲ್ಲೂ ಕೂಡ ಚಿತ್ರರಂಗದಲ್ಲಿ ಬಹಳಷ್ಟು ಹೆಸರನ್ನೆಲ್ಲ ಹಾಳು ಮಾಡಿಕೊಂಡವರೆಲ್ಲ. ಆದರೆ ಗಂಡ ಹೆಂಡತಿ ಇದ್ದಾಗೆ ವಿಷ್ಣುವರ್ಧನ್ ಮತ್ತು ನಮ್ಮ ದ್ವಾರಕೀಶ್ ಅವರು ಆಗಾಗ ಜಗಳ ಮಾಡೋದು, ಮನಸ್ತಾಪ ಬರೋದು, ಆಮೇಲೆ ಒಂದಾಗೋದು, ಮತ್ತೆ ಜಗಳ ಬರೋದು. ಯಾಕಂದರೆ ಅದಕ್ಕೆ ಮತ್ತೆ ಈ ಅವತ್ತಿನ ಮಾಧ್ಯಮ ಮತ್ತು ಪೇಪರ್ಸ್ಗಳೆಲ್ಲ, ಪೇಪರಲ್ಲೆಲ್ಲ ಒಂದಷ್ಟು ರೆಕ್ಕೆ ಪುಕ್ಕಗಳೆಲ್ಲ ಕಟ್ಕೊಂಡು ವಿಷಯಗಳು ಹೊರಗಡೆ ಬರ್ತಾಯಿತ್ತು. ಸ್ವಲ್ಪ ಸಮಯದಲ್ಲಿ ಅವರು ಮತ್ತೆ ಒಂದಾಗ್ತಾಯಿದ್ರು. ಇದು ನಿರಂತರವಾಗಿ ನಡೀತಾನೆ ಇತ್ತು. ಯಾಕಂದರೆ ಸ್ನೇಹ ಇದ್ದಲ್ಲಿ ಕೋಪ ಇರುವುದು ಸಹಜ ಅಲ್ವ. ಹಾಗೆ ಇವರ ನಡುವೆ ಒಳ್ಳೆಯ ಒಂದು ಬಾಂಧವ್ಯ ಇತ್ತು. ಆಗಾಗ ಸಿಟ್ಟುಗಳು ಬರ್ತಾಯಿತ್ತು. ಇದೆಲ್ಲರಿಗೆ ಗೊತ್ತಿರುವಂತಹ ವಿಷಯ. ಆದರೆ ಮನಸ್ಸಲ್ಲಿ ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಅಷ್ಟು ಕೂಡ ಪ್ರೀತಿ ಮಾಡ್ತಾಯಿದ್ರು.
ದ್ವಾರಕೀಶ್ ಅವರ ಹಾಸ್ಯ ಪಾತ್ರಗಳಲ್ಲದೆ ನಾಯಕನಾಗಿ, ಹಾಸ್ಯ ಕಲಾವಿದರಾಗಿ, ಪೋಷಕ ನಟರಾಗಿ ಅಭಿನಯಿಸಿದ ಚಿತ್ರಗಳೇ ಒಂದು 300ಕ್ಕೆ ಮೇಲೆ ಇದೆ. ಅವರು ನಿರ್ಮಾಣ ಮತ್ತು ನಿರ್ದೇಶನ ಮಾಡಿದಂತಹ ಚಿತ್ರಗಳು ಕೂಡ ಒಂದು 52, 53 ಇದೆ. ಅದರಲ್ಲಿ ತಮಿಳು, ಹಿಂದಿಯಲ್ಲಿ ಕೂಡ ಅವರು ಚಿತ್ರಗಳನ್ನು ಮಾಡಿದ್ದಾರೆ. ತಮಿಳಲ್ಲಿ ಬಂದು ರಜನಿಕಾಂತ್ ಮತ್ತು ಶ್ರೀದೇವಿನ ಇಟ್ಕೊಂಡು ಒಂದು ಒಳ್ಳೆಯ ಚಿತ್ರಗಳನ್ನು ತೆಗೆದಿದ್ದಾರೆ. ಇವರ ಚಿತ್ರ ಸೋತ ಚಿತ್ರ ಅಂದರೆ ಆಫ್ರಿಕಾದಲ್ಲಿ ಶೀಲ, ಅದು ಭಯಂಕರವಾದ ಒಂದು ದೊಡ್ಡ ಲಾಸನ್ನೇ ತಂದು ಕೊಡ್ತು ಅವರಿಗೆ. ಹಾಗಾಗಿ ಕೆಲವು ಚಿತ್ರಗಳು ಬಹಳ ಗೆಲುವನ್ನು ಕೊಟ್ಟರೆ ಕೆಲವು ಚಿತ್ರಗಳು ಸೋತಿದೆ. ಆದರೆ ಇವರ ಎಲ್ಲ ಚಿತ್ರಗಳು ಅದ್ಭುತವಾಗಿತ್ತು. ಕೆಲವು ಚಿತ್ರಗಳು ಕಾರಣವಿಲ್ಲದೆ ಸೋತು ಹೋಗುತ್ತೆ ಅಲ್ವ, ಕೆಲವು ಚಿತ್ರಗಳು ಕಾರಣ ಇಲ್ಲದೆ ಗೆದ್ದು ಬಿಡುತ್ತೆ. ಅದಕ್ಕೆ ಇಂತಿಂಥ ಕಾರಣಗಳೇ ಇರೋದಿಲ್ಲ. ಅದು ಯಾವ ಕಾರಣದಿಂದ ಒಳ್ಳೆ ಸಿನಿಮಾ ಸೋಲುತ್ತೆ, ಸಾಧಾರಣ ಸಿನಿಮಾ ಗೆಲ್ಲುತ್ತೆ ಅನ್ನೋದು ಎಲ್ಲರಿಗೂ ಕೂಡ ಒಂದು ಕ್ವಶನ್ ಮಾರ್ಕ್. ಇವತ್ತಿನ ತನಕ ಚಿತ್ರರಂಗದಲ್ಲಿರುವ ಪ್ರತಿಯೊಬ್ಬ ಒಂದು ನಿರ್ಮಾಪಕ, ನಿರ್ದೇಶಕ, ನಟರಿಗೆ ಅದೊಂದು ಕ್ವಶನ್ ಮಾರ್ಕ್. ಯಾವ ಸಿನಿಮಾ ಗೆಲ್ಲುತ್ತೆ, ಯಾವ ಸಿನಿಮಾ ಸೋಲುತ್ತೆ ಅಂತ ಯಾರಿಗೂ ಯಾವತ್ತೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವತ್ತಿನ ಸಮಯದಲ್ಲಿ ನೀ ಬರೆದ ಕಾದಂಬರಿ ಅಂತೂ ಆ ಒಂದು ಚಿತ್ರದ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಆ ಚಿತ್ರವು ಪ್ರತಿ ಕನ್ನಡಿಗರ ಮನೆ ಮಾತಾಗಿತ್ತು. ಕೆಲವು ಮನೆಯಲ್ಲೆಲ್ಲ ಚಿತ್ರವನ್ನು ಒಬ್ಬರೇ ಒಂದು ಐದಾರು ಸಲ ನೋಡಿದ್ದು ಇದೆ, ಅದಕ್ಕಿಂತ ಹೆಚ್ಚಿನ ಸಲ ಕೂಡ ನೋಡಿದ್ದು ಇದೆ. ಹಾಗಾಗಿ ಅವರೊಂದು ದ್ವಾರಕೀಶ್ ಅವರ ನಿರ್ಮಾಣ ನಿರ್ದೇಶನ ಅಂದರೆ ಎಲ್ಲರೂ ಕಾಯ್ತಾಯಿದ್ರು. ಅವರು ನಟನೆ ಮಾಡಿದ ಚಿತ್ರಕ್ಕೂ ಕೂಡ ಎಲ್ಲರೂ ಕೂಡ ಕಾಯ್ತಾಯಿದ್ರು. ಅಂದರೆ ವಿಶೇಷವಾದ ಒಂದು ಕಲಾವಿದ ಅಂತಲೇ ಹೇಳ್ಬೋದು ಇವರನ್ನು. ನೀ ಬರೆದ ಕಾದಂಬರಿ ಒಳ್ಳೆ ಹಿಟ್ ಸಿನಿಮಾ ಆದಮೇಲೆ ಮತ್ತೆ ಇವರು ಡ್ಯಾನ್ಸ್ ರಾಜ ಡ್ಯಾನ್ಸ್, ಶ್ರುತಿ, ರಾಯರು ಬಂದರು ಮಾವನ ಮನೆಗೆ, ಹೀಗೆ ಎಲ್ಲ ಸಿನಿಮಾಗಳನ್ನು ಮಾಡಿದಾಗ ಅದೆಲ್ಲವೂ ಕೂಡ ಹಿಟ್ಟಾಯಿತು. ಯಾಕಂದರೆ ಎಲ್ಲರೂ ಕೂತ್ಕೊಂಡು ನೋಡುವಂತಹ ಚಿತ್ರಗಳಾಗಿತ್ತು. ಇವರು ಯಾವ ಚಿತ್ರಗಳನ್ನು ತೆಗಿತಾರೆ ಅದರಲ್ಲಿ ಯಾವುದು ಕೆಟ್ಟ ಹಾಸ್ಯಗಳು ಇರಲಿಲ್ಲ. ಆರೋಗ್ಯಕರವಾದ ಹಾಸ್ಯಗಳು, ಅಂದರೆ ಒಂದು ಕೌಟುಂಬಿಕ ಆಧಾರಿತ ಚಿತ್ರ, ಮನೆ ಮಂದಿಯೆಲ್ಲ ತಂದೆ ತಾಯಿ ಮಕ್ಕಳು ಎಲ್ಲರೂ ಕೂತ್ಕೊಂಡು ನೋಡುವಂಥ ಚಿತ್ರಗಳಾಗಿತ್ತು. ಹಾಗಾಗಿ ಇವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ಫೇಮಸ್ ಆಗಲಿಕ್ಕೆ ಕಾರಣವೂ ಕೂಡ ಹಾಗೆ. ದ್ವಾರಕೀಶ್ ಚಿತ್ರ ಬಂತಂದರೆ ಎಲ್ಲರಿಗೂ, ಎಲ್ಲ ಹೆಣ್ಣು ಮಕ್ಕಳಿಗೂ ಬಹಳ ಒಂದು ಇಷ್ಟಪಟ್ಟು ನೋಡ್ತಾ ಇದ್ದ ಕಾಲ ಅದು. ಡಾಕ್ಟರ್ ರಾಜ್ಕುಮಾರ್ ಅಂಥವರಿಗೆ ಅಂದಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂದರೆ ಯಾರ ಕೈಗೂ ಸಿಗದಂತಹ ಸಮಯ. ಯಾಕೆಂದರೆ ಅವರದ್ದೇ ನಿರ್ಮಾಣ ಸಂಸ್ಥೆ ಇತ್ತು. ಅಂತಹ ಸಮಯದಲ್ಲಿ ನಮ್ಮ ದ್ವಾರಕೀಶ್ ಅವರು ಡಾಕ್ಟರ್ ರಾಜ್ಕುಮಾರ್ಗೆ ಕೂಡ ಚಿತ್ರ ಮಾಡಿ ಅದರಲ್ಲಿ ಕೂಡ ಸೈ ಎನಿಸ್ಕೊಂಡ್ರು. ಮತ್ತು ಒಳ್ಳೆಯ ಒಡನಾಟ ಇತ್ತು ರಾಜ್ಕುಮಾರ್ ಅವರಿಗೂ ಮತ್ತು ನಮ್ಮ ದ್ವಾರಕೀಶ್ ಅವರಿಗೆ. ಯಾಕಂದರೆ ಚಿತ್ರರಂಗದಲ್ಲಿ ಶತ್ರುಗಳೇ ಇರಲಿಲ್ಲ ನಮ್ಮ ದ್ವಾರಕೀಶ್ ಅವರಿಗೆ. ಇವರ ಒಂದು ನಿರ್ಮಾಣ ಮತ್ತು ನಿರ್ದೇಶನದ ಅಡಿಯಲ್ಲಿ ಬಂದ ಚಿತ್ರಗಳ ಹೆಸರು ಹೀಗಿದೆ ನೋಡಿ: ಮಮತೆಯ ಬಂಧನ, ಮೇಯರ್ ಮುತ್ತಣ್ಣ, ಪುಟಾಣಿ ಏಜೆಂಟ್ 123, ಭಾಗ್ಯವಂತರು, ಸಿಂಗಾಪುರದಲ್ಲಿ ರಾಜಕುಳ್ಳ, ಪ್ರೀತಿ ಮಾಡು ತಮಾಷೆ ನೋಡು, ಮಂಕುತಿಮ್ಮ, ಗುರು ಶಿಷ್ಯರು, ಪೆದ್ದ ಗೆದ್ದ, ಅದೃಷ್ಟವಂತ, ಆನಂದ ಭೈರವಿ, ನೀ ಬರೆದ ಕಾದಂಬರಿ, ನೀ ತಂದ ಕಾಣಿಕೆ, ಬ್ರಹ್ಮಗಂಟಂತೂ ಹೇಳೋದೇ ಬೇಡ. ಬ್ರಹ್ಮಗಂಟು, ಆಫ್ರಿಕಾದಲ್ಲಿ ಶೀಲ, ಇದೆಲ್ಲ ಅದ್ಭುತ ಸಿನಿಮಾ. ಅದು ಹೇಗೆ ಆಫ್ರಿಕಾದಲ್ಲಿ ಶೀಲ ಸಿನಿಮಾ ಸೋತೋಯ್ತು ಅಂತ ಗೊತ್ತಿಲ್ಲ. ಒಂದು ವಿಶೇಷವಾಗಿ ಅವತ್ತಿನ ಸಮಯದಲ್ಲೆಲ್ಲ ಹೊರದೇಶದಲ್ಲಿ ಈ ಸಿನಿಮಾ ಶೂಟಿಂಗ್ ಮಾಡಿದ ಹೆಗ್ಗಳಿಕೆ ಕೂಡ ನಮ್ಮ ದ್ವಾರಕೀಶ್ ಅವ್ರದ್ದಿತ್ತು. ಅದು ಫುಲ್ಲಾಗಿ ಆಫ್ರಿಕಾದಲ್ಲಿ ಶೂಟಿಂಗ್ ಮಾಡಿದಂತಹ ಒಂದು ಸಿನಿಮಾ ಚರಣ್ ರಾಜ್ ಅವ್ರನ್ನಿಟ್ಟು. ಕತೆ ಕೂಡ ಬಹಳ ಚೆನ್ನಾಗಿತ್ತು. ನಾನು ಕೂಡ ಥಿಯೇಟ್ರಲ್ಲಿ ಹೋಗಿ ನೋಡಿ ಸಿನಿಮಾ. ಅದು ಹೇಗೆ ಇವರಿಗೆ ಅಷ್ಟು ಲಾಸ್ ಆಯಿತು ಅಂತ ಗೊತ್ತಿಲ್ಲ. ಒಟ್ಟಾಗಿ ಅದು ಹೊರದೇಶದಲ್ಲಿ ಶೂಟಿಂಗ್ ಮಾಡುವಾಗ ಅದಕ್ಕೆ ಖರ್ಚು ಕೂಡ ಬಹಳ ಆಗಿತ್ತು. ಅದು ನಮ್ಮ ಇಲ್ಲಿ ಆಗ ನಮ್ಮ ಕನ್ನಡ ಚಿತ್ರಗಳು ಬರೀ ಕರ್ನಾಟಕದಲ್ಲಿ ಮಾತ್ರ ಒಂದು ಸಣ್ಣ ಒಂದು ಮಟ್ಟದ ಪ್ರೇಕ್ಷಕರೇ ಇದ್ದಿದ್ದಲ್ವ. ಅಂದರೆ ಹೊರ ರಾಜ್ಯದಲ್ಲಿ ಕನ್ನಡ ಚಿತ್ರಗಳು ಅಂದಿನ ಸಮಯದಲ್ಲಿ ಹೋಗ್ತಾ ಇರಲಿಲ್ಲ. ಆದ್ರೂ ಇವರು ತೆಗೆಯುವ ಒಂದು ಸಣ್ಣ ಬಜೆಟ್ಟಿನ ಚಿತ್ರಗಳಿಗೆ ಕನ್ನಡ ಪ್ರೇಕ್ಷಕರೇ ಸಾಕಾಗಿತ್ತು ಅವತ್ತಿನ ಸಮಯದಲ್ಲಿ ಗೆಲ್ಲಲಿಕ್ಕೆ. ಅಂದರೆ ಆಫ್ರಿಕಾದಲ್ಲಿ ಶೀಲ ಬಂದೊಂದು ದೊಡ್ಡ ಬಜೆಟಿನ ಸಿನಿಮಾ ಆಗಿರೋದಕ್ಕೆ ಅಂದಿನ ಕಾಲದಲ್ಲಿ ಸೋತೋಯ್ತದು. ಆಮೇಲೆ ಒಂದೇ ಗೂಡಿನ ಹಕ್ಕಿಗಳು, ಕೃಷ್ಣ ನೀ ಕುಣಿದಾಗ, ರಾಯರು ಬಂದರು ಮಾವನ ಮನೆಗೆ, ಎಂತೆಂಥ ಅದ್ಭುತ ಸಿನಿಮಾ ಅಲ್ವಾ. ಹಾಗೆ ಇವರು ನಟನೆ ಮಾಡಿದ ಸಿನಿಮಾ ಕೂಡ ಎಲ್ಲವೂ ಚೆನ್ನಾಗಿತ್ತು. ಜನ್ಮ ರಹಸ್ಯ, ಮಂಕುತಿಮ್ಮದಲ್ಲಿ ಕೂಡ ಇವರಿದ್ದರು. ಅದರಲ್ಲಿ ಒಂದು ಒಳ್ಳೆಯ ಹಾಡು ಕೂಡ ಇದೆ ಅಲ್ವಾ, ನನ್ನ ಮುತ್ತು ತಾರೆ ನಗುತ್ತಲಿ ಬಾರೆ, ಪೆದ್ದ ಗೆದ್ದ, ಇದರಲ್ಲೆಲ್ಲ ಅವರು ಅಭಿನಯ ಮಾಡಿದ್ದಾರೆ. ಪ್ರೇಮ ಪ್ರೀತಿ ನನ್ನುಸಿರು, ಈ ಹಾಡುಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ದ್ವಾರಕೀಶ್ ಅವರ ಚಿತ್ರದ ಹೆಚ್ಚಿನ ಹಾಡುಗಳು ಕೂಡ ನನಗೆ ಬಹಳ ಇಷ್ಟ. ಬ್ರಹ್ಮಗಂಟಲ್ಲಿ ಒಂದು ಹಾಡಿದೆ ನೋಡಿ, ಎಂದೆಂದು ನನ್ನವರು ನೀವೆಂದು ನನ್ನವರು, ನನಗೆ ತಾಳಿ ಕಟ್ಟಲು ಎಂದೇ ಭೂಮಿಗೆ ಬಂದವರು. ಆಮೇಲೆ ಪ್ರೇಮ ಪ್ರೀತಿ ನನ್ನುಸಿರು, ಬೆಳ್ಳಿಯ ರಾಜ ಬಾರೋ ಚಿನ್ನದ ರಾಣಿ ಬಾ, ಮಾತೊಂದು ಹೇಳುವೆ ಹತ್ತಿರ ಹತ್ತಿರ ಬಾ, ನಿನ್ನೆ ನೋಡುವಾಸೆ ಏನೋ ಹೇಳುವಾಸೆ, ಸವಿ ಮಾತನ್ನು ಆಡಲು ನಾಚಿಕೆ, ನಿನ್ನ ಕಣ್ಣಲ್ಲಿ ಚೆಲುವೆ ಸ್ನೇಹಕ್ಕೆ. ಇದೆಲ್ಲ ನಮ್ಮ ದ್ವಾರಕೀಶ್ ಅವರ ಅಭಿನಯದ ಹಾಡು. ಹಾಗಾಗಿ ನಾನು ಹಾಡ್ತಾ ಇದ್ದೀನಿ. ಹಾಡಲ್ಲಿ ಏನಾದರೂ ಹಾಡಲಿಕ್ಕೆ ಚೆನ್ನಾಗಿ ಬರಲ್ಲ, ಹಾಗೆ ಏನಾದರೂ ಯಾರಿಗಾದರೂ ಬೇಸರ ಆದರೆ ಕ್ಷಮೆ ಕೂಡ ಇರಲಿ. ಆಮೇಲೆ ನಮ್ಮೂರು ಮೈಸೂರು ಪ್ರಮೀಳಾ ಜೋಶಿ ಮೇಡಮ್ ಜೊತೆ ಅಲ್ವಾ. ಇನ್ನು ಮುಂದೆ ಖಂಡಿತ ಇಂಥ ಸಿನಿಮಾ ಬರಲಿಕ್ಕೆ ಸಾಧ್ಯ ಇಲ್ಲ, ಇಂಥ ಹಾಡುಗಳು ಬರಲಿಕ್ಕೆ ಸಾಧ್ಯವಿಲ್ಲ. ಅವರು ಏನು ಕೊಡುಗೆಗಳನ್ನು ನಮ್ಗೆ ಕೊಟ್ಟಿದ್ದಾರೆ ಅದನ್ನೇ ನಾವೆಲ್ಲ ಭದ್ರವಾಗಿ ಉಳಿಸ್ಕೊಂಡು ಅದನ್ನು ನೋಡ್ಕೊಂಡು ಹೋಗಬೇಕು. ಬಿಟ್ಟರೆ ಇನ್ನು ಅಂತಹ ಸಿನಿಮಾ ಬರೋದು ಬಹಳ ಅಪರೂಪದಲ್ಲಿ ಅಪರೂಪ. ಈಗಿನ ಪ್ರೇಕ್ಷಕರೂ ಕೂಡ ಬದಲಾಗಿ ಹೋಗಿದ್ದಾರೆ. ಇವಾಗಿನ ಹೊಸ ತಲೆಮಾರು ಆ ಥರ ಸಿನಿಮಾಗಳನ್ನು ನೋಡಲ್ಲ. ಹಾಗಾಗಿ ಇವಾಗಿನ ಪ್ರೇಕ್ಷಕರಿಗೆ ಏನು ಬೇಕು ಅದನ್ನೇ ಅವರು ಮಾಡಬೇಕಾಗುತ್ತೆ. ಯಾಕಂದರೆ ಸಿನಿಮಾ ಕೂಡ ಒಂದು ಬದುಕು, ಸಿನಿಮಾ ಕೂಡ ಒಂದು ವ್ಯಾಪಾರ. ಸಿನಿಮಾದಲ್ಲಿ ಹಾಗೇ ಬಂದು ಬಂಡವಾಳ ಹಾಕಿ ಹೀಗೆ ನಮಗೆ ಲಾಸ್ ಮಾಡಿ ಹೋಗ್ಲಿಕ್ಕಾಗಲ್ಲಲ್ವ. ಎಲ್ಲಿಂದ ಎಲ್ಲಿಂದ ಸಾಲ ಮಾಡಿಯೋ ಹೇಗೋ ಮಾಡಿಯೋ ತಂದು ಸಿನಿಮಾಕ್ಕೆ ದುಡ್ಡಾಗಿರ್ತಾರೆ, ಹಾಕಿರ್ತಾರೆ. ಹಾಗೆ ಇಂದಿನ ಪ್ರೇಕ್ಷಕರಿಗೆ, ಇಂದಿನ ಯುವಜನತೆಗೆ ಏನು ಬೇಕು ಅದನ್ನೇ ಮಾಡಬೇಕು. ಬಿಟ್ಟರೆ ಹಳೆಯ ಸಿನಿಮಾಗಳೆಲ್ಲ ಹಾಗೆ ಭದ್ರವಾಗಿ ಒಂದು ಕಡೆ ಸೂಕ್ಷ್ಮವಾಗಿ ಅದನ್ನು ಹಾಗೆ ಕಾಪಾಡಿಕೊಂಡೇ ಬರ್ತಾರೆ ಹಳೆಯ ಪ್ರೇಕ್ಷಕರು. ನಮ್ಮ ದ್ವಾರಕೀಶ್ ಅಭಿನಯಿಸಿದ ಎಲ್ಲ ಸಿನಿಮಾದ ಹಾಡುಗಳು ಕೂಡ ಇಂದಿಗೂ ಕೂಡ ಅದು ಬಹಳ ಬಹಳ ಫೇಮಸ್ ಹಾಡುಗಳು. ದೊಡ್ಡವರೆಲ್ಲ ಜಾಣರೆಲ್ಲ, ಆಕಾಶ ನೀರಾಗಲಿ, ಒಂದೋ ಎರಡೋ ನಾವು ಹೇಳ್ತಾ ಹೋದರೆ ನಮಗೆ ನಾವು ಈಗ ಹುಟ್ಟಿ ಬಂದಷ್ಟು ವರ್ಷಗಳು ಸಾಕಾಗಲ್ಲ. ಅಂತಹ ಒಂದು ಅದ್ಭುತ ಕಲಾವಿದರು ನಮ್ಮ ದ್ವಾರಕೀಶ್ ಅಲ್ಲದೆ ಇನ್ನಷ್ಟು ಒಂದು ಒಂದು ಸಾವಿರಾರು ಒಳ್ಳೆ ಒಳ್ಳೆಯ ಕಲಾವಿದರು ಅವತ್ತಿನ ಸಮಯದಲ್ಲಿ ಇತ್ತು. ಯಾಕಂದ್ರೆ ಚಿಕ್ಕ ಪಾತ್ರ ಮಾಡಿ ಹೋದ್ರೂ ಕೂಡ ನಮಗೆ ಮರೀಲಿಕ್ಕಾಗದಂತಹ ಕಲಾವಿದರು. ಇವತ್ತು ನಮಗೆ ಸಿನಿಮಾದಲ್ಲಿ ಯಾರು ಹೀರೋ, ಯಾರು ಸಹ ಕಲಾವಿದರು, ಯಾರು ಏನು ಅಂತ ನಮಗೆ ಇನ್ನೊಂದು ಸಿನಿಮಾ ಬಂದಾಗ ಅವರನ್ನು ಮರೆತು ಹೋಗಿರ್ತೀವಿ ನಾವು. ಆದರೆ ಹಳೆಯ ಕಲಾವಿದರಾಗಿ ಇವಾಗ ಸಿನಿಮಾದಲ್ಲಿ ನಿರಂತರವಾಗಿ ಒಂದಷ್ಟು ವರ್ಷಗಳ ಕಾಲ ಯಾರಿಗೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. 1000 ನಟ ನಟಿಯರನ್ನು ತಗೊಂಡಾಗ ಒಂದು ಇಬ್ಬರಿಗೋ ಮೂವರಿಗೋ ಐದು ಜನಕ್ಕೆ ಹಾಗೆ ಹೀಗೆ ಯಶ್ ಅಂಥವರಿಗೆ ಎಲ್ಲ ನಿಲ್ಬೋದು. ಬಿಟ್ಟರೆ ದರ್ಶನ್, ಸುದೀಪ್ ಇಂಥವರಿಗೆ ಮಾತ್ರ ನಿರಂತರವಾಗಿ ಸಿನಿಮಾ ಮಾಡ್ತಾನೆ ಬರ್ಬೋದು. ಆದರೆ ಹಳೆಯ ಕಾಲದವರಾಗೆ ಎಲ್ಲರೂ ಕೂಡ ಒಂದು 10 ವರ್ಷ 20 ವರ್ಷ ಹೀಗೆ ಮಾಡ್ತಾ ಹೋದ್ರಲ್ವ. ಆದರೆ ಆ ರೀತಿಯ ಒಂದು ಪಾತ್ರಗಳು ಯಾರಿಗೂ ಸಿಗೋದು ಇಲ್ಲ. ಆದರೆ ನಮ್ಮ ದ್ವಾರಕೀಶ್ ಅವರು ನಿರ್ಮಾಪಕರಾಗಿದ್ದ ಕಾಲದಲ್ಲಿ ಎಲ್ಲ ಕಲಾವಿದರನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಕಾಣ್ತಾಯಿದ್ರು ಅವರು. ಸಂಭಾವನೆ ವಿಷಯ ಬಂದಾಗ ಇವರ ಸಿನಿಮಾಗ ಸೋಲುತ್ತೋ ಗೆಲ್ಲುತ್ತೋ, ಆದರೆ ಎಲ್ಲ ಕಲಾವಿದರಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಸಂಭಾವನೆ ಕೂಡ ಕೊಡ್ತಾಯಿದ್ರು. ಆಮೇಲೆ ಹೊಸ ಹೊಸ ಕಲಾವಿದರನ್ನೆಲ್ಲ ಅವರು ಚಿತ್ರರಂಗಕ್ಕೆ ಪರಿಚಯ ಕೂಡ ಮಾಡಿಸಿದ್ದಾರೆ. ಇವರು ಸೋತ ಕಾಲದಲ್ಲಿ ಇವರನ್ನು ಯಾರು ಕೂಡ ಕೈ ಹಿಡಿದಿಲ್ಲ. ಆದರೆ ನಮ್ಮ ತಮಿಳು ಚಿತ್ರರಂಗದಲ್ಲಿ ನೋಡಿ, ರಜನಿಕಾಂತ್ ಅವರು ಸಿನಿಮಾ ಸೋತಾಗ ರಜನಿಕಾಂತ್ ಅವರು ನಿರ್ಮಾಪಕರ ಕೈಯಿಂದ ಒಂದು ಪೈಸನ್ನು ಕೂಡ ತಗೊಳ್ತಾ ಇರಲಿಲ್ಲಂತೆ. ಆ ಥರ ನಮ್ಮ ಈ ಚಿತ್ರರಂಗದಲ್ಲಿ ಯಾರು ಕೂಡ ನಮ್ಮ ದ್ವಾರಕೀಶ್ ಅವರಿಗೆ ಸಹಾಯವಾಗಿ ನಿಂತಿಲ್ಲ. ಯಾಕಂದರೆ ಯಶಸ್ಸು ಅಂದಮೇಲೆ ಸೋಲು ಇರೋದಂತೂ ಖಂಡಿತ. ಆ ಸೋಲುವಿನೊಳಗೆ ತುಂಬ ಸೋಲು ಬಂದಿತ್ತು ಇವರಿಗೆ, ಯಶಸ್ಸು ಕೂಡ ಹಾಗೆ ಬಂದಿತ್ತು. ಆದರೆ ಆ ಸೋಲಲ್ಲೂ ಇವರು ಅದನ್ನು ಕೂಡ ಪಾಸಿಟಿವ್ ಆಗಿ ತಗೊಂಡು ಅದರಲ್ಲಿ ಕೂಡ ಹಾಸ್ಯ ಪ್ರಜ್ಞೆಯನ್ನು ಕೂಡ ಇವರು ತೋರಿಸ್ತಾ ಇದ್ದರು. ಯಾಕಂದ್ರೆ ನಾನು ಸೋತಿದ್ದೀನಿ ಅಂತ ಎಲ್ಲೂ ಅಳ್ತಾ ಅವರು ಮೂಲೆಗೆ ಕೂತೇ ಇಲ್ಲ. ನಂತರದಲ್ಲಿ ಅವರು ಹೊಸಬರೊಂದಿಗೆ ಆಟಗಾರ, ಚೌಕ, ಅಮ್ಮ I love you ಎಲ್ಲ ಈ ಥರ ರೀತಿಯ ಸಿನಿಮಾ ಮಾಡಿ ಸ್ವಲ್ಪ ಮಟ್ಟಿಗೆ ಅದು ಒಳ್ಳೆಯ ಹೆಸರನ್ನು ತಂದು ಕೊಡ್ತು, ಸ್ವಲ್ಪ ಹಣ ಮಾಡಿದ್ರು. ನಂತರ ಇವರು ಶಿವರಾಜ್ ಕುಮಾರ್ ಅವರ ಒಂದು ಸಿನಿಮಾವನ್ನು ತಗೊಂಡ್ರು, ಆಯುಷ್ಮಾನ್ ಭವ ಅಂತ ಒಂದು ಸಿನಿಮಾ ನಿರ್ಮಾಣ ಮಾಡಿದ್ದೆ ನೋಡಿ. ಇವರ ಜೀವನದಲ್ಲಿ ಅದು ಬಹಳ ದೊಡ್ಡ ಸೋಲು. ಅಂದರೆ ವಯಸ್ಸಾದ ನಂತರ ಸಿಕ್ಕಿರೋ ಸೋಲು. ವಯಸ್ಸಲ್ಲಿ ನಮಗೆ ಸೋಲು ಸಿಕ್ಕಿದರೆ ಅದನ್ನು ನಾವು ಹೇಗೋ ಒಂದು ಅದನ್ನು ದಾಟಿ ಬರ್ಬೋದು. ಆದರೆ ವಯಸ್ಸಾದ ಮೇಲೆ, ತುಂಬ ವಯಸ್ಸಾದ ಮೇಲೆ ಸೋಲು ಬಂದರೆ ಅದನ್ನು ದಾಟಿ ಬರುವಷ್ಟು ನಮಗೆ ಕಾಲಾವಕಾಶ ಇರೋದಿಲ್ಲ. ಹಾಗೆ ಶಿವರಾಜ್ ಕುಮಾರ್ ಸಿನಿಮಾ ಅವರಿಗೆ ಒಂದು ದೊಡ್ಡ ಸೋಲನ್ನೇ ಕೊಡ್ತು ಅವರಿಗೆ. ಅವರು ಆ ಸೋಲಿನಿಂದ ಅವರ ಪ್ರೀತಿಯ ಮನೆಯಾದ HSR ಲೇಔಟಲ್ಲಿರೋ ಮನೆಯನ್ನು ಕೂಡ ಮಾರಬೇಕಾಯ್ತು. ಅದು ರಿಷಬ್ ಶೆಟ್ಟಿಯವರಿಗೆ ಮಾರಿದ್ದು ಅಂತ ಕೂಡ ಒಂದು ಮಾತಿದೆ. ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಅದರ ಒಟ್ಟಲ್ಲಿ ಅವರ ಕೈಯಿಂದ ಅಂಥ ಒಂದು ಕನಸಿನ ಮನೆ ಕೂಡ ಹೋಯಿತು. ಅನಂತರ ಅವರ ಬೇರೆ ಇನ್ನೊಂದು ಯಾವುದೋ ಮನೆಗೆ ಅವರು ಬಂದರು. ಅದು ಅವರಿಗೆ ತುಂಬ ದುಃಖದ ವಿಚಾರ ಆಗಿತ್ತು. ಇಡೀ ಬದುಕಲ್ಲಿ ಅವರಿಗೆ ತುಂಬ ದುಃಖ ಬಂದ್ರೂ ಈ ಒಂದು ಮನೆ ಮಾರಿದ್ದು ಅವರಿಗೆ ಬಹಳ ದುಃಖದ ವಿಚಾರ ಆಗಿ ಅವರ ಪತ್ನಿಯ ಮರಣ ಕೂಡ ಆಗಿತ್ತು, ಹಿರಿಯ ಪತ್ನಿಯ ಮರಣ ಕೂಡ. ಇದೆಲ್ಲ ಅವರಿಗೆ ಅದರಿಂದ ಒಂದು ದಾಟಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ನಂತರದಲ್ಲಿ ಇವರು ವಯೋಸಹಜ ಅನಾರೋಗ್ಯದಿಂದ ಸ್ವಲ್ಪ ಬಳಲಿದ್ರು. ಬಳಲಿದ್ರೂ ಜಾಸ್ತಿ ದಿನ ಖಂಡಿತವಾಗಿ ಅವರ ಹಾಸಿಗೆ ಹಿಡಿದಿಲ್ಲ. ಅವರ ಮರಣ ಕೂಡ ಬಹಳ ಒಂದು ಸುಂದರವಾಗಿತ್ತು. ಯಾಕಂದರೆ ಮಲಗಿದಲ್ಲೇ ಮರಣ ಅಪ್ಪೋದಂದರೆ ಅದು ಬಹಳ ದೊಡ್ಡ ಋಷಿ ಮುನಿಗಳಿಗೆ ಕೂಡ ಕಷ್ಟ ಇದೆ. ಆದರೆ ನಮ್ಮ ದ್ವಾರಕೀಶ್ ಅವರ ಮರಣ ಕೂಡ ಬಹಳ ಸುಂದರವಾಗಿತ್ತು. ಯಾಕಂದರೆ ಒಂದು ವಯಸ್ಸಲ್ಲಿ ಆ ರೀತಿಯ ಮರಣ ಸಿಗೋದಷ್ಟು ಸುಲಭದ ಮಾತಾಗಿರಲಿಲ್ಲ. ಜೀವನದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದರು. ಇವತ್ತು ನಾವು ಅವರ ವಿಡಿಯೋ ಮಾಡಬೇಕಂದ್ರೆ ಇದು ನಮಗೆ ವ್ಯೂಸ್ ಸಿಗಲಿ, ಕಮೆಂಟ್ ಸಿಗಲಿ ಅಂತ ಏನೂ ಅಲ್ಲ, ಸಿಕ್ಕಿದರೆ ಖುಷಿ. ಆದರೆ ಅವರ ಒಂದು ನೆನಪು ಬಂತು, ಹಾಗಾಗಿ ನಾನು ವಿಡಿಯೋವನ್ನು ಮಾಡಿದ್ದೀನಿ. ಹೀಗೆ ನಮ್ಮಂಥ ಒಂದು ಕೋಟ್ಯಾಂತರ ಜನ ಅಭಿಮಾನಿಗಳನ್ನು ಕೂಡ ಅವರು ಇವತ್ತು ಇಲ್ಲಿ ಇರಿಸಿ ಹೋಗಿದ್ದಾರೆ ಅಂದರೆ ಅದು ನಮ್ಮ ದ್ವಾರಕೀಶ್ ಅವರ ಸಾಧನೆ. ಹಾಗಾಗಿ ಅವರನ್ನು ಯಾರು ಯಾವತ್ತೂ ಕೂಡ ಮರೆಯುವಂಥದ್ದಲ್ಲ. ಒಟ್ಟಲ್ಲಿ ಹಾಸ್ಯದ ಮೂಲಕ ಒಂದು ಕಲಾ ಬದುಕಿಗೆ ಅರ್ಥ ನೀಡಿದ ಕಲಾವಿದ. ಇವರ ನೆನಪು ಎಂದೆಂದಿಗೂ ಅಮರ. ಅಳಿಸಿದವರನ್ನು ಮರೆತು ಬಿಡ್ಬೋದಲ್ವ, ಹಾಗೆ ನಗಿಸಿದವರನ್ನು ಚಿರಕಾಲ ನೆನಪಲ್ಲಿಡೋಣ ನಾವು. ಹಾಸ್ಯವೇ ಉಸಿರಾಗಿದ್ದ ಕಲಾ ತಪಸ್ವಿಗೆ ನಮ್ಮೆಲ್ಲರ ಪ್ರೀತಿಯ ನಮನ. ಚಿತ್ರರಂಗವೇ ಬದುಕಾಗಿದ್ದ ಕಲಾ ಸಾಮ್ರಾಟನಿಗೆ ಚಿರಕಾಲದ ಗೌರವವನ್ನು ಅರ್ಪಿಸುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೀನಿ. ನನ್ನ ವಿಡಿಯೋದಲ್ಲಿ ಏನಾದರೂ ಅಪ್ಪಿತಪ್ಪಿ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಕೂಡ ಇರಲಿ. ಯಾಕೆಂದರೆ ಇವರೆಲ್ಲ ದೊಡ್ಡ ಸಾಧಕರು, ದಿಗ್ಗಜರು. ನಾವೊಂದು ಸಾಧಾರಣದಲ್ಲಿ ಸಾಧಾರಣವಾದ ಒಂದು ಪ್ರೇಕ್ಷಕರು. ಹಾಗಾಗಿ ಇವರ ಬಗ್ಗೆ ಮಾತಾಡುವಾಗ ನಮಗೆ ಸೂಕ್ಷ್ಮತೆ ಇರಬೇಕು. ಗೊತ್ತಿಲ್ಲದೆ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಹಾಗೆ ನನ್ನ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಯಾಕೆಂದರೆ ನಾನೊಂದು ಅಡುಗೆ ಚಾನಲ್ನ ನಾನು ಇವತ್ತಿನಿಂದ ಬದಲಿಸಿದೆ. ಅಡುಗೆ ಚಾನಲ್ ಎಷ್ಟೇ ಕಷ್ಟಪಟ್ಟರು ಖಂಡಿತವಾಗಿ ಮುಂದೆ ಹೋಗಲ್ಲ. ಈ ಚಾನಲ್ ನಂದು ಮುಂದೆ ಹೋದರೂ ಹೋಗದಿದ್ದರೂ ಖಂಡಿತವಾಗಿ ನಾನು ಇದನ್ನು ಮುಂದೆ ನಡೆಸ್ತಾ ಹೋಗ್ತೀನಿ. ಯಾಕೆಂದರೆ ನನ್ನ ಒಂದು ಮರಣದ ನಂತರ ಕೆಲವು ಕಲಾವಿದರಿಗಾದರೂ ಇಲ್ಲಿ ಗೌರವ, ಪ್ರೀತಿ ಎಲ್ಲ ಸಮರ್ಪಿಸಿದ ಒಂದು ಉದಾಹರಣೆಗಳಿರುತ್ತೆ. ಹಾಗಾಗಿ ನನ್ನ ಈ ಚಾನಲ್ಗೆ ನೀವೆಲ್ಲರೂ ಪ್ರೋತ್ಸಾಹ ಮಾಡಿ. Tata, bye, see you, take care.